ಭಾರತವು ಜಗತ್ತಿಗೆ ಝೀರೋವನ್ನು ನೀಡಿದೆ. ಝೀರೋಗೆ ತನ್ನಂತೆಯೇ ಯಾವುದೇ ಮೌಲ್ಯವಿಲ್ಲ. ಆದರೆ ಅದು ಯಾವುದರ ಜೊತೆಗೆ ಸೇರಿದರೂ ಅದರ ಮೌಲ್ಯವನ್ನು ಹೆಚ್ಚಿಸುತ್ತದೆ. ತಾನು ಏನೂ ಅಲ್ಲದಿದ್ದರೂ ಎಲ್ಲವನ್ನೂ ಸಾಧ್ಯವಾಗಿಸುತ್ತದೆ. ಝೀರೋ ಗಣಿತದ ಆಧಾರವಾಗಿದೆ. ಇಂದೀಗ ಅದೇ ಝೀರೋ ಭಾರತ ದೇಶದ ಹೊಲಗಳಿಗೆ ಬಂದಿದೆ. ಏಕೆಂದರೆ ರೈತನ ಜೀವನದಲ್ಲಿಯೂ ಅನೇಕ ಸಂದರ್ಭಗಳು ಬರುತ್ತವೆ. ಎಷ್ಟೇ ಪರಿಶ್ರಮ ಪಟ್ಟರೂ ಕಂದು ಜಿಗಿಹುಳು ದಾಳಿಯಿಂದ ಬೆಳೆ ನಾಶವಾಗುವಾಗ, ಹೊಲ ಖಾಲಿ ಖಾಲಿಯಾಗಿ ಕಾಣಿಸಿ ಮನಸ್ಸು ಭಾರವಾಗುವಾಗ, ಆಶೆಗಳು ಕುಸಿದು ಜೇಬು ಖಾಲಿಯಾಗಿದೆ ಎಂದು ಅನಿಸುವಾಗ, ಅಂದು ರೈತ ಯೋಚಿಸುತ್ತಾನೆ, ನಾನು ಎಲ್ಲವನ್ನೂ ಮಾಡಿದೆ, ಆದರೂ ನನ್ನ ಪರಿಶ್ರಮ ಏಕೋ ಝೀರೋ ಆಯಿತು. ಆ ಕ್ಷಣದಲ್ಲಿ ಅವನಿಗೆ ತಾನೇ ಝೀರೋ ಆಗಿರುವಂತೆ ಅನಿಸುತ್ತದೆ. ಅದೇ ಸಮಯದಲ್ಲಿ ಕಥೆಗೆ ತಿರುವು ಬರುತ್ತದೆ, ಅವನ ಹೊಲಕ್ಕೆ ನಿಲಾನಿಕ್ಸ್ ಎಸ್‌ಸಿ ಬಂದಾಗ. ನಿಲಾನಿಕ್ಸ್ ಎಸ್‌ಸಿ ನಿಮಗೆ ಝೀರೋ ಶಕ್ತಿಯನ್ನು ನೀಡುತ್ತದೆ. ನಿಮ್ಮ ಕಷ್ಟಗಳನ್ನು ಜೀರೋ ಮಾಡುತ್ತದೆ. ನಿಮ್ಮ ಚಿಂತೆಗಳನ್ನು ಜೀರೋ ಮಾಡುತ್ತದೆ. ನಿಲಾನಿಕ್ಸ್ ಎಸ್‌ಸಿ ಕಂದು ಜಿಗಿಹುಳದಿಂದಾಗುವ ನಷ್ಟವನ್ನು ಕಡಿಮೆ ಮಾಡುತ್ತದೆ ಮತ್ತು ಬೆಳೆ ಲಾಭಕ್ಕೆ ಝೀರೋ ಶಕ್ತಿಯನ್ನು ನೀಡುತ್ತದೆ. ನಿಮ್ಮ BPH ಟೆನ್ಷನ್ ಅನ್ನು ಜೀರೋ ಮಾಡುತ್ತದೆ. ನಿಲಾನಿಕ್ಸ್ ಎಸ್‌ಸಿ, BPH ನ ಟೆನ್ಷನ್ ಜೀರೋ, ಜೀರೋನೇ ಹೀರೋ.